Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಅಡುಗೆ ಮನೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ತಿಂಡಿಗೆ ನಾನು ಟೊಮೊಟೊ ಚಿತ್ರಾನ್ನ ಮಾಡ್ತಾಯಿದ್ದೆ. ಅದಕ್ಕೆ ಬೇಕಾಗುವ ಸಾಮಾನುಗಳು ಏನೇನಪ್ಪ ಅಂದರೆ ಹಸಿರು ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಒಂದು ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಇರಬೇಕಲ್ವ ಟೊಮೊಟೊ ಚಿತ್ರಾನ್ನಕ್ಕೆ, ಹಾಗಾಗಿ ಒಂದು ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕಡಲೆ ಬೀಜ, ಕಡಲೆಬೇಳೆ ತೊಗೊಂಡಿದ್ದೀನಿ. ಬೇಕು ಅಂದರೆ ಇದಕ್ಕೆ ಹೆಸರು ಬೇಳೆನೂ ತೊಗೋಬೋದು. ನಾನು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬಾಣಲಿಗೆ ಅದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಯೋವರೆಗೂ ವೆಯ್ಟ್ ಮಾಡಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಬೇಕು ಯಾವಾಗ್ಲೂ, ಇಲ್ಲಾಂದರೆ ಅದು ಸಾಸಿವೆ ಸಿಡಿಯೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಎಣ್ಣೆ ಕಾದಿದ ತಕ್ಷಣ ನಾನು ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಕಡಲೆ ಬೀಜ ಮತ್ತು ಕಡಲೆಬೇಳೆನ ಆ್ಯಡ್ ಮಾಡ್ಕೊಳ್ತೀನಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಬೇರೆಯೇ ಸಪ್ರೇಟ್ ಅದನ್ನು ಫ್ರೈ ಮಾಡಿಕೊಂಡು ಹೆಂಡು ಗ್ರೇವಿ ಹಾಕಬೇಕಾದ್ರೆ ಹಾಕ್ತಾರೆ. ಬಟ್ ನಾನು ಆ ಥರ ಏನು ಮಾಡಲ್ಲ. ಸಾಸಿವೆ ಸಿಡಿದ ತಕ್ಷಣ ಕಡಲೆ ಬೀಜ, ಕಡಲೆಬೇಳೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ರೆಡ್ ಆಗೋವರೆಗೂ. ರೆಡ್ ಆಗೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಸಾಮಾನುಗಳು ಏನೇನಿದೆ ಅದನ್ನೆಲ್ಲ ನಾನು ಹಾಕ್ಕೊಳ್ತೀನಿ. ನೆಕ್ಸ್ಟು ನಾವು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕಾಗತ್ತೆ. ಇದೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಈ ಥರ ಫ್ರೈ ಆದರೆ ಸಾಕು, ಜಾಸ್ತಿ ರೆಡ್ ಡಿಶ್ಶು ಬೇಡ. ಸೊ ನೆಕ್ಸ್ಟ್ ನಾನು ಇದಕ್ಕೇ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದ ತಕ್ಷಣ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಚಿತ್ರಾನ್ನ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಮಾಡ್ತಾರೆ ಅಲ್ವಾ, ಹಂಗಾಗಿ ಅಷ್ಟೇ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇರೋದು. ನೆಕ್ಸ್ಟ್ ನಾನು ಇದಕ್ಕೇ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೊಂದು ಬೆಸ್ಟ್ ಟಿಪ್ ಟಿಪ್ಸ್ ಏನಪ್ಪ ಅಂತಂದರೆ, ಈರುಳ್ಳಿ ಫ್ರೈ ಮಾಡಬೇಕಾದ್ರೇ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ರೆ ಈರುಳ್ಳಿ ಬೇಗನೆ ಫ್ರೈ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಟೈಮಲ್ಲೇ ಹಾಕ್ಕೊಂಡ್ಬಿಡ್ತು ಅಂತಂದರೆ ಈರುಳ್ಳಿ ತುಂಬಾ ಚೆನ್ನಾಗಿ ಫ್ರೈ ಆಗುತ್ತೆ ಆ್ಯಂಡ್ ಟೈಮ್ ವೇಸ್ಟ್ ಆಗೋಲ್ಲ. ಇವಾಗ ಈರುಳ್ಳಿ ರೆಡ್ ಆಗೋಕ್ಕೆ ಇಲ್ಲಾಂದ್ರೆ ಒಂದು ಎರಡರಿಂದ ಮೂರು ನಿಮಿಷನಾದರೂ ಟೈಮ್ ತಗೊಳುತ್ತೆ. ಬಟ್ ನಾವು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ಅರ್ಧ ನಿಮಿಷ ಒಂದು ನಿಮಿಷಕ್ಕೆಲ್ಲ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. ನಾನು ಯಾವುದೇ ರೆಸಿಪಿ ಮಾಡಬೇಕಾದ್ರೂ ಇದನ್ನೇ ಫಾಲೋ ಮಾಡ್ತೀನಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಇವಾಗ ಒಂದೇ ನಿಮಿಷಕ್ಕೆ. ನೆಕ್ಸ್ಟ್ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಹೇಳಿದ ಹಾಗೆ ನಾನು ಈ ರೆಸಿಪಿನೂ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಮಾಡ್ತಾರೆ, ಸ್ವಲ್ಪನಾದ್ರು ಚೇಂಜಸ್ ಇರುತ್ತಲ್ವ. ಹಾಗಾಗಿ ನಾನು ಟೊಮೊಟೊ ಚಿತ್ರಾನ್ನದ ರೆಸಿಪಿ ಯಾವಾಗಲೂ ಶೇರ್ ಮಾಡ್ಕೊಂಡಿಲ್ಲ. ಹಾಗಾಗಿ ನಮ್ಮನೇಲಿ ಮಾಡುವಂತಹ ಟೊಮೊಟೊ ಚಿತ್ರಾನ್ನದ ರೆಸಿಪಿನೂ ಕೂಡ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಮಾಡೋದ್ರಲ್ಲಿ ಏನಾದ್ರು ಚೇಂಜಸ್ ಇದೆಯಾ ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನು ಒಂದು ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಅದೇ ಟೊಮೊಟೊ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕು. ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗಿಬಿದಾಗ ಮೃದು ಆಗುತ್ತೆ ಅಲ್ವಾ, ಹಾಗಾಗಿ ಒಂದು ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈ ಎಂಡು ಸ್ಟೇಜ್ ಏನಿದೆ ಅದಕ್ಕೆ ಸ್ವಲ್ಪ ನಾನು ಸ್ವಲ್ಪ ಸ್ವಲ್ಪ ಯೆಲ್ಲೋ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಚಿತ್ರಾನ್ನ ಅಂತಂದಮೇಲೆ ಯೆಲ್ಲೋ ಕಲರ್ ಇರಲೇಬೇಕಲ್ವ ಮೇಯ್ನಾಗಿ, ಆವಾಗಲೇ ಚಿತ್ರಾನ್ನ ಅಂತ ಅನ್ಸ್ಕೊಳ್ಳೋದು. ಕೆಲವರು ಮನೇಲೇ ಮಾಡ್ಕೊಳ್ಳೋದ್ರಿಂದ ಪ್ಲೈನು ಕೂಡ ಮಾಡ್ಕೊಳ್ತಾರೆ, ಬಟ್ ಯೆಲ್ಲೋ ಹಾಕೋದ್ರಿಂದ ಚಿತ್ರಾನ್ನಕ್ಕೆ ಒಂದು ಕಲೆ ಬರುತ್ತೆ, ಫ್ಲೇವರ್ ಒಂಥರ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗಾಗಿ ಚಿತ್ರಾನ್ನ ಕೂಡ ರೆಡಿ ಆಯಿತು. ನಾನು ಮಧ್ಯಾಹ್ನದ ಊಟಕ್ಕೆ ತರಕಾರಿ ಸಾಂಬಾರು ಕೂಡ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಬೇಳೆ ಮತ್ತು ತರಕಾರಿ ಸಾಂಬಾರು ಚಿತ್ರಾನ್ನಕ್ಕೆ ಮಾಡ್ಕೊಂಡಿದ್ದು ರೈಸೇ ಆಗುತ್ತೆ, ಅದಕ್ಕೇನು ಸಪ್ರೇಟ್ ರೈಸ್ ಮಾಡೋಂಗೇನಿಲ್ಲ. ಮಧ್ಯಾಹ್ನಕ್ಕೆ ರೈಸು, ಮುದ್ದೆ, ಸಾಂಬಾರು, ಮಾರ್ನಿಂಗ್ಗೆ ಚಿತ್ರಾನ್ನ ಕೂಡ ರೆಡಿ ಆಗಿ
ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಗಿದೆ. ಇವತ್ತಿನ ನನ್ನ ಡೇ ರೊಟೀನ್ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಗೊತ್ತಾಗಬೇಕಂದ್ರೆ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ಆಗ ತಕ್ಷಣ ನೀವೇ ನೋಡ್ಬೋದು. ವೀಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ.
ಫ್ರೆಂಡ್ಸ್, ಇವತ್ತು ಮೀನು ಸಾಂಬಾರು ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಾಡುವಂತಹ ಮೀನು ಸಾಂಬಾರು ಹೇಗಿರುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಮೀನನ್ನು ಚೆನ್ನಾಗಿ ವಾಶ್ ಮಾಡಿ ಈ ಥರ ಇಟ್ಕೊಂಡಿದ್ದೀವಿ. ಇದಕ್ಕೆ ಬೇಕಾಗುವ ಸಾಮಾನುಗಳು ಏನೇನಂತ ನೋಡೋಣ ಬನ್ನಿ. ಒಂದು ಎರಡರಿಂದ ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಎರಡು ಈರುಳ್ಳಿ, ಹಾಗೆ ಕಾಯಿ, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ, ಶುಂಠಿ, ಹಾಗೆ ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ. ಇಷ್ಟನ್ನು ನಾವು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಮನೇಲೇ ಮಾಡಿರುವಂತಹ ಸಾಂಬಾರು ಪೌಡರ್ನ ಹಾಕಿಬಿಟ್ಟು ಇಷ್ಟು ಸಾಮಾನುಗಳನ್ನ ಹಾಕಿಬಿಟ್ಟು ರುಬ್ಕೋಬೇಕು. ಮೀನು ಸಾಂಬಾರಿಗೆ ಮೇನು ಹುಣಸೆ ಹಣ್ಣು ಜಾಸ್ತಿ ಇತ್ತು ಅಂತಂದರೆ ಮೀನು ಸಾಂಬಾರು ತುಂಬಾ ಚೆನ್ನಾಗಾಗತ್ತೆ. ಸೊ ಇದೆಲ್ಲ ರುಬ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೊಂದು ಪಾತ್ರೆ ಇಟ್ಕೊಂಡು, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ ಆಯಿಲು. ಅದು ಹಾಕ್ಕೊಂಡ್ಮೇಲೆ ನೆಕ್ಸ್ಟು ನಾನು ಇದಕ್ಕೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಅದು ಚಿಕ್ಕದಾಗಿ ಕಟ್ ಮಾಡಬೇಕು ಅಂತ ಏನಿಲ್ಲ, ಈ ಥರ ದೊಡ್ಡದಾಗಿ ಕಟ್ ಮಾಡಿದ್ರೆ ಬೆಟರು. ಕೆಲವರು ಜಜ್ಜಿಬಿಟ್ಟು ಹಾಕ್ಕೊಳ್ತಾರೆ, ಜಜ್ಜಿಬಿಟ್ಟು ಹಾಕ್ಕೊಳ್ಳೋದ್ರಿಂದನೂ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಕೆಲವರು ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾರೆ, ಬಟ್ ನಾನು ಇದಕ್ಕೇನು ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಳ್ಳಲ್ಲ. ನಮ್ಮ ಮನೇಲಿ ರುಬ್ಬಿರುವಂತಹ ಖಾರ ಏನಿದೆ ಮಸಾಲೆ, ಅದನ್ನು ಮಾಮೂಲಿ ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೇ ಹಾಕ್ಕೊಂಡು ಈ ಥರ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೊ ಮಾಡ್ಕೋಬೇಕು ಒಂದ್ಸಲ ಮಾಡ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಈ ಥರ ಖಾರನ ಒಂದ್ಸಲ ಫ್ರೈ ಮಾಡ್ಕೊಂಡಾದಮೇಲೆ ನಾನು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ತಿಕ್ನೆಸ್ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಳ್ಬೋದು. ಕೆಲವ್ರಿಗೆ ಮೀನು ಸಾಂಬಾರು ಗಟ್ಟಿ ಇದ್ದರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಮೀಡಿಯಮ್ ಇದ್ದರೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನಮ್ಮ ಮನೇಲಿ ಯಾವಾಗಲೂ ಮೀಡಿಯಮ್ಮೇ ಮಾಡೋದು, ಜಾಸ್ತಿ ಗಟ್ಟಿನೂ ಮಾಡಲ್ಲ, ಜಾಸ್ತಿ ತೆಳ್ಳನೂ ಮಾಡಲ್ಲ. ಹಾಗಾಗಿ ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಇದು ಜಾಸ್ತಿ ಪ್ರೊಸೆಸಿಂಗ್ ಇರಲ್ಲ ಮೀನು ಸಾಂಬಾರಲ್ಲಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸೊ ಜಾಸ್ತಿ ಲಾಂಗ್ ಟೈಮ್ ಏನು ಇರಲ್ಲ. ಹಾಗಾಗಿ ನಾನು ಇದೆಲ್ಲ ಆದಮೇಲೆ ನಾನು ಆಲ್ರೆಡಿ ಫಿಶ್ನ ತೊಗೊಂಡಿದ್ದೆ ಅಲ್ವಾ. ಫಿಶ್ಗಳಲ್ಲಿ ತುಂಬ ಅಂದರೆ ತುಂಬಾ ವೆರೈಟೀಸ್ ಬರುತ್ತೆ. ಯಾವಾಗಲೂ ಮೀನು ಸಾಂಬಾರಿಗೆ ಬೆಸ್ಟು ಅಂತ ಅಂದರೆ ಜಿಲೇಬಿ ಮೀನು ಅಂತಲೇ ಹೇಳ್ತಾರೆ. ಇದು ಜಿಲೇಬಿ ಮೀನು ಅಂತಲೇ ಕರೀತಾರೆ.
ಸೊ ಮೀನುಗಳಲ್ಲೂ ತುಂಬ ವೆರೈಟೀಸ್ ಇದೆ. ಅದಕ್ಕೆ ಮಾಮೂಲಿ ಸಾಂಬಾರು ಇವಾಗ ಮಾಡ್ತಾ ಇದೆ, ನೋಡ್ತಾ ಇರ್ಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಫೈನಲ್ ಸ್ಟೇಜು, ಸಾಂಬಾರೆಲ್ಲ ಮಳ್ಳಿದೆ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಅಂದಾಗ ನಾವು ಮೀನನ್ನು ಹಾಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಇವಾಗ ಸಾಂಬಾರು ಆಲ್ಮೋಸ್ಟು ಚೆನ್ನಾಗಿ ಬೆಂದಿದೆ. ಸೊ ಉಪ್ಪೆಲ್ಲ ಚೆನ್ನಾಗಿ ಹಿಡಿದಿದೆ. ಇದಾದಮೇಲೆ ನೆಕ್ಸ್ಟು ನಾವು ಮೀನುಗಳನ್ನ ಒಂದೊಂದಾಗಿ ಹಾಕ್ಕೊಳ್ಬೇಕು. ಇದನ್ನ ಉಪ್ಪಲ್ಲಿ ನೆನೆಯಾಕಿರಬೇಕು ಮೀನು, ಆಗ ಸಾಂಬಾರು ತುಂಬಾ ಚೆನ್ನಾಗಾಗತ್ತೆ. ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಉಪ್ಪಲ್ಲಿ ನೆನೆಯಾಕ್ಬಿಟ್ಟು ಆಮೇಲೆ ಸಾಂಬಾರಿಗೆ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಒಂದೊಂದಾಗಿ ಮೀನುಗಳನ್ನೆಲ್ಲ ಹಾಕ್ಕೊಳ್ತು ಅಂದರೆ ನಮಗೆ ಬೇಕಾಗಿರುವಂತಹ ಮೀನು ಸಾಂಬಾರು ತುಂಬಾ ಚೆನ್ನಾಗಿ ರೆಡಿಯಾಗಿರುತ್ತೆ. ಇದನ್ನು ಮಾರ್ನಿಂಗ್ ಮಾಡಿಬಿಟ್ಟು ಈವ್ನಿಂಗ್ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೇ ಮಾಡಿಬಿಟ್ಟು ಅಲ್ಲೇ ಬಿಸಿಲೇ ತಿಂದರೆ ಅಷ್ಟು ಟೇಸ್ಟ್ ಕೊಡಲ್ಲ. ಬಟ್ ಇದು ಮಾಡಿಬಿಟ್ಟು ಒಂದು ಫೋರ್ ಫೈವ್ ಅವರ್ಸ್ ಬಿಟ್ಟು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ನಾನು ಕೂಡ ಅದೇ ರೀತಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಮೀನು ಸಾಂಬಾರು ರೆಸಿಪಿ ಯಾವ ಥರ ಇತ್ತು ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಮ್ಮ ಮನೇಲಿ ಮಾಡುವಂತಹ ಮೀನು ಸಾಂಬಾರಿದು. ಸೊ ಬೇರೆ ಕಡೆ ಎಲ್ಲ ಯಾವ್ಯಾವ ರೀತಿ ಮಾಡ್ತೀರಾ ಅಂದ್ಬಿಟ್ಟು ನನಗೂ ಕೂಡ ತಿಳಿಸಿ. ಏನಾದರೂ ಚೇಂಜಸ್ ಇರುತ್ತಾ ಅಥವಾ ಇದೇ ಥರ ಸೇಮ್ ರೆಸಿಪಿ ಇರುತ್ತಾ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನಾನು ನಮ್ಮ ತೋಟಕ್ಕೆ ಬಂದಾಗ ಕೆಲವು ಹೂಗಳನ್ನ ನೋಡ್ತಾ ಇದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಇದರ ನೇಮ್ಗಳು ನಿಮ್ಗೆ ಗೊತ್ತಿತ್ತು ಅಂತಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೊಂದು ಬಟನ್ಸ್ ಹೂವು, ಇದನ್ನು ಬೆಟ್ಟದ ಹೂವು ಅಂತ ನಾವು ಕರಿತಾ ಇದ್ವಿ. I think ಅದೇನೋ ಏನೋ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇನೋ ಒಂಥರ ಕಲರ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಈ ಕಲರ್ ಅಂದರೆ ಏನೋ ಒಂಥರ ನನ್ನ ಫೇವ್ರೆಟ್ ಕಲರ್ ಏನಲ್ಲ, ಬಟ್ ಫ್ಲವರಲ್ಲಿ ನೋಡಿದಾಗ ಏನೋ ಒಂಥರ ಲೈಕ್ ಆಗುತ್ತೆ. ಈ ಹೂವನ್ನ ಏನಂತ ಕರೀತಾರೆ ಅಂದರೆ ಮುತ್ತಿನ ಮಲ್ಲಿಗೆ ಹೂವು ಅಂತ ಕರೀತಾರೆ. ಇದನ್ನು ಕಟ್ಬಿಟ್ಟು ದೇವ್ರ ಫೋಟೋಕ್ಕೆಲ್ಲನೂ ಹಾಕ್ತಾರೆ. ಇದು ಕನಕಾಂಬರ, ಇದು ಸ್ಫಟಿಕ, ಎಲ್ಲರಿಗೂ ಗೊತ್ತಿರುತ್ತೆ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆಲ್ರೆಡಿ ಸೆವೆನ್ ತರ್ಟಿ ಆಗ್ತಿದೆ. ನಾವು ಜಸ್ಟು ಅಂಗಡಿಯಿಂದ ಬಂದ್ವಿ, ಸುಮ್ಮನೆ ಹಾಗೆ ಕೂತ್ಕೊಂಡೆ. ಸೊ ಇವತ್ತು ನನಗೆ ಕೂಪನ್ ಕೋಡ್ ಬಂದಿತ್ತು ಸ್ವಿಗ್ಗಿಯಿಂದ. ಸೊ ಏನಾದರೂ ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅಂದರೆ ನಾನ್ ವೆಜ್ ಎಲ್ಲ ಆಲ್ಮೋಸ್ಟು ನಮ್ಮ ಹೋಟೆಲಲ್ಲೇ ಮಾಡೋದ್ರಿಂದ ನಾನ್ ವೆಜ್ ಅಷ್ಟು ಲೈಕೆ ಆಗ್ತಾಯಿಲ್ಲ. ಇತ್ತೀಚೆಗೆ ನಾನ್ ವೆಜ್ಜೇ ಬೋರ್ ಹಂಗಾಗ್ಬಿಟ್ಟಿದೆ. ಆ್ಯಂಡ್ ವೆಜ್ಜು ಕೂಡ ಮಾರ್ನಿಂಗು ನಮ್ಮ ಹೋಟೆಲಲ್ಲಿ ಮಾಡೋದ್ರಿಂದ ಅಷ್ಟು ಇಷ್ಟ ಆಗಲಿಲ್ಲ. ಏನಾದರೂ ಸ್ನ್ಯಾಕ್ಸ್ ಆರ್ಡ್ರ್ ಮಾಡೋಣ ಅಂತ ಅಂದ್ಬಿಟ್ಟು ಬರ್ಗರ್ ಆ್ಯಂಡ್ ಪಿಜ್ಜಾ ಆರ್ಡ್ರ್ ಮಾಡೋಣ ಅಂದ್ಬಿಟ್ಟು ಆರ್ಡರ್ ಮಾಡಿದ್ದೀನಿ. ಸೊ ಅದು ಇನ್ನೇನೋ ಒಂದು ಐದು ಹತ್ತು ನಿಮಿಷದಲ್ಲಿ ಬರುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಪಿಜ್ಜಾ ಬಂದಮೇಲೆ ತಿನ್ನೋದಷ್ಟೇ. ಅದಕ್ಕೆ ಲಕ್ಕಿ ಆ್ಯಂಡು ಮದನ್, ಚಂದನಂ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಸ್ವಿಗ್ಗಿಲಿ ಅಂದರೆ ಡೊಮಿನೋಸ್ ಬರುತ್ತಲ್ಲ, ಅದರಲ್ಲೇ ಆರ್ಡರ್ ಮಾಡಿರೋದು, ಹಂಗಾಗಿ ಚೆನ್ನಾಗಿರುತ್ತೆ. ಅದು ಬಿಟ್ಟು ನಂಗೆ ಬೇರೆ ಯಾವುದು ಅಷ್ಟಾಗಿ ಇಷ್ಟ ಆಗಲ್ಲ ಪಿಜ್ಜಾ, ಹಾಗಾಗಿ ಅದರಲ್ಲೇ ಆರ್ಡರ್ ಮಾಡಿದ್ದೀನಿ.
ಸೊ ಹೇಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಅದರಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಂದಮೇಲೂ ಕೂಡ ತೋರಿಸ್ತೀನಿ. ಯಾವಾಗಾದರೂ ರೇರ್ ಒಂದೊಂದು ಸಲ ಹಿಂಗೆ fifty percent and sixty percent offer ಬರ್ತಾ ಇರುತ್ತೆ. ಅವಾಗ ಮೆಸೇಜ್ ಬರ್ತಾ ಇರುತ್ತೆ ಆ್ಯಂಡ್ ವಾಟ್ಸಪ್ಪಲ್ಲೂ ಬರುತ್ತೆ ಆ್ಯಂಡ್ ನಾರ್ಮಲ್ ಮೆಸೇಜಲ್ಲೂ ಕಳಿಸ್ತಾರೆ ಅಲ್ವಾ, ಹಿಂಗೆ ಆಫರ್ ಇದೆ ಅಂತ. ಅವಾಗ ಈ ಥರ ಆರ್ಡ್ರ್ ಮಾಡೋದಷ್ಟೇ. ಇಲ್ಲಾಂದರೆ ಇನ್ಯಾವಾಗಾದರೂ ತಿನ್ನಬೇಕು ಅನ್ನಿಸ್ದಾಗ ಆಫರ್ ಇಲ್ಲದೇ ಇದ್ದರೂ ಆರ್ಡರ್ ಮಾಡ್ತೀವಿ. ಸೊ ಇವಾಗ ಅವರೇ ಕಾಲ್ ಮಾಡ್ತಿದ್ದಾರೆ. ಒಂದು ಐದು ನಿಮಿಷ ನಿಮ್ಮ ಮುಂದೆ ಬರ್ತೀನಿ. ಫ್ರೆಂಡ್ಸ್, ಫೈನಲಿ ನಮ್ಮ ಪಿಜ್ಜಾ ಆರ್ಡರ್ಸ್ ಬಂತು. ಸೊ ಮೂರು ಬುಕ್ ಮಾಡಿದೆ, ಒಂದು ಚಿಕನ್ದು ಆ್ಯಂಡ್ ಆನಿಯನ್ದೇನೋ ಮಾಡಿದೆ, ಬಂದಿದ್ದೆ.
ಫ್ರೆಂಡ್ಸ್, ಪಿಜ್ಜಾ ಎಲ್ಲ ತಿಂದಾದಮೇಲೆ ನಾನು ಅದೇ ರೀತಿ ಮಡ್ಲಲ್ಲಿ ಮಲ್ಕೊಂಡೆ. ನನಗೆ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಎಷ್ಟೋ ನನ್ನ ನೋವುಗಳನ್ನ ಮರೆಸುತ್ತೆ ಅಂತಲೇ ಹೇಳ್ಬೋದು. ಈ ಥರ ನನಗೆ ತುಂಬ ಅಂದರೆ ತುಂಬ ಇಷ್ಟ ಅಮ್ಮನ ಮಡ್ಲಲ್ಲಿ ಮಲ್ಕೊಳ್ಳೋದು. ನಿಮ್ಗೆ ಯಾರಿಗಾದ್ರೂ ಈ ಥರ ಇಷ್ಟ ಆಗುತ್ತಾ ಏನು ಅಂದ್ಬಿಟ್ಟು ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರೆಸಿಪಿ ವಿಡಿಯೋ ಇವತ್ತಿಂದು ಹೇಗಿತ್ತು ಅಂದ್ಬಿಟ್ಟು ನನಗೆ ತಿಳಿಸಿ. ಇದೇ ಥರ ರೆಸಿಪಿ ವಿಡಿಯೋಗಳು ಬೇಕು ಅಂತಂದರೆ ನಾನು ಆದಷ್ಟು ಕ್ಯಾಪ್ಚರ್ ಮಾಡಿ ನನ್ನ ವ್ಲಾಗ್ಗೆ ಆ್ಯಡ್ ಮಾಡ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಆವಾಗ ತಕ್ಷಣ ನೀವೇ ನೋಡ್ಬೋದು. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಬಿಗಿನಿಂಗ್ ವ್ಲಾಗರ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ನನಗೆ ಮಸ್ತ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.